ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಸ್ಮರಣಾರ್ಥ ಪ್ರಥಮ ವರ್ಷದ ಕನ್ನಡ ರಾಜ್ಯೋತ್ಸವ ಹಾಗೂ 6ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀರಂಗಪಟ್ಟಣದ ಟಿಎಮ್ ಹೊಸೂರು ಗೇಟ್ ಬಳಿ ನಾಡ ಕುಸ್ತಿ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು. ಕ್ರಿಕೆಟ್, ಫುಟ್ಬಾಲ್ ಆಟ ನಡುವೆ ನಾಡ ಕುಸ್ತಿ ಕಲೆಯ ಮಹತ್ವ ಕಡಿಮೆಯಾಗುತ್ತಿದ್ದು, ಗಂಡು ಕಲೆಯಾದ ಕುಸ್ತಿಯನ್ನ ಉಳಿಸಿ ಬೆಳೆಸಬೇಕು ಎಂದು ಶ್ರೀರಂಗಪಟ್ಟಣದ ಮಾಜಿ ಶಾಸಕಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡರವರು ತಿಳಿಸಿದರು. ಶ್ರೀರಂಗಪಟ್ಟಣ ತಾಲೂಕಿನ ಟಿಎಮ್ ಹೊಸೂರು ಗೇಟ್ ಬಳಿ ನಟ ದಿವಂಗತ ಅಂಬರೀಶ್ ಅವರ 6ನೇ ವರ್ಷದ ಪುಣ್ಯಸ್ಮರಣೆ ಹಾಗೂ ರಾಜ್ಯೋತ್ಸವದ ಅಂಗವಾಗಿ ಏರ್ಪಡಿಸಿದ ನಾಡ ಕುಸ್ತಿ ಪಂದ್ಯಾವಳಿಗೆ ದಿವಂಗತ ಅಂಬರೀಶ್ ಅವರ ಸುಪುತ್ರರಾದ ಅಭಿಷೇಕ್ ಅಂಬರೀಶ್ ಅವರು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಗರಡಿ ಮನೆಗಳು ಒಂದೊಂದಾಗಿ ಕಡಿಮೆಯಾಗುತ್ತಾ ಹೋಗುತ್ತಿವೆ. ಅವುಗಳಿಗೆ ಮರುಜೀವ ಬರಬೇಕಾದ್ರೆ ಯುವಕರು ಕುಸ್ತಿ ಕಲೆಯನ್ನ ಆಸಕ್ತಿ ಬೆಳೆಸಿಕೊಳ್ಬೇಕು. ಇದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತದೆ. ಶಾಲೆ ಕಾಲೇಜುಗಳಲ್ಲಿ ಕುಸ್ತಿ ತರಬೇತಿ ನೀಡಬೇಕು ಎಂದು ತಿಳಿಸಿದರು. ಕುಸ್ತಿ ಪಂದ್ಯಾವಳಿಯ ಆಯೋಜಕರಾದ ಇಂದ್ರಕುಮಾರ್ ಎಂ ಶೆಟ್ಟಿಹಳ್ಳಿ ಮಾತನಾಡಿದರು. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ ಲಿಂಗರಾಜು, ಎಚ್ಬಿ ಮಹೇಶ್, ಅಧ್ಯಕ್ಷರು ಅಂಬರೀಶ್ ಅಭಿಮಾನಿಗಳ ಸಂಘ, ಬೇಜಿಕುಮಾರ್, ಶ್ರೀರಂಗಪಟ್ಟಣ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಮಹದೇವು, ಮಹೇಶ್ ಕರಿಗೌಡ, ರಾಮಚಂದ್ರ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. TS Shashikant, NKS TV4 news, Mysuru.
ಮಾತಾಡೋದ ಶುರು ಮಾಡ್ತೀರಾ?
ಮಾತಾಡಿ ಮಾತಾಡಿ ಮಾತಾಡಿ.
ನಾನು 2 ನಿಮಿಷ ಮಾತಾಡ್ಬಿಡ್ತೀನಿ ಪಾಪಲ್ಲ, ಆಮೇಲೆ ಶುರು ಮಾಡ್ತಾರೆ. ಹಾ, ಒಂದೇನಂದ್ರೆ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಈ ಒಂದು ಕುಸ್ತಿ ಅನ್ನೋ ಒಂದು ಕ್ರೀಡೆ ಅನ್ನೋದು ತುಂಬಾ ಶ್ರೇಷ್ಠತೆ. ಅದಾದ್ಮೇಲೆ ಏನಂದ್ರೆ ನಮ್ಮ ನಾಡು, ನಮ್ಮ ದೇಶ ಈ ಒಂದು ಕ್ರೀಡೆಯಲ್ಲಿ ಒಂದು ತುಂಬಾ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದೆ. ಕುಸ್ತಿ ಆಡೋದಂದ್ರೆ ಸುಲಭ ಅಲ್ಲ. ಈಗ ನಾನು ಪೈಲ್ವಾನ್ ತರ ಕಾಣ್ತೀನಿ, ನಾನು ಬಹುಶಃ ಅಲ್ಲಿ ಹೋದ್ರೆ ಏನ್ ಹೇಳ್ತಿದ್ದೆ ಅಂದ್ರೆ, ಕುಸ್ತಿ ಆಡೋದು ಅಂತ ಸುಲಭವಾದಂತಲ್ಲ. ಯಾಕಂದ್ರೆ ನಾನು ಇಲ್ಲಿ ಯಾರೋ ಹೇಳ್ತಿದ್ರು, ಏನಣ್ಣ ಪೈಲ್ವಾನ್ ತರ ಕಾಣಿಸ್ತೀಯ ಅಂತ. ಹೌದು, ನಾನು ಪೈಲ್ವಾನ್ ತರ ಕಾಣ್ಬೋದೇನೋ, ಬಟ್ ಇವ್ರ ಮೇಲೆ ಏನೋ ಹಾಡಾಕರೆ ಒಂದೇ ಸೆಕೆಂಡ್ಗೆ ಉಲ್ಟಾ ಡಬಾಯಿಸ್ಬಿಟ್ಟು ಮಲಗಿಸ್ಬಿಡ್ತಾರೆ. ಏನು ತುಂಬಾ ವಿಶೇಷವಾದಂತ ಒಂದು ಕ್ಷೇತ್ರ. ಮತ್ತೆ ಏನ್ ಹೇಳಕ್ ಹೋಗ್ಬೇಕು ಅಂತ, ಈಗ ಮೊದಲನೇ ವರ್ಷ ಮಾಡ್ತಾ ಇದ್ದೀರಾ, ಕನ್ನಡ ಕಾರ್ಮಿಕರ ವೇದಿಕೆ ಕಡೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲ ಇಲ್ಲಿ ಏನಕ್ಕೆ ಬರ್ತೀವಿ ಅಂದ್ರೆ, ಪಾಪ ತುಂಬಾ ಕಷ್ಟಪಟ್ಟು ದೂರ ದೂರದಿಂದ ಬೇರೆ ಬೇರೆ ಊರಿಂದ ಎಲ್ಲ ಬಂದು ಇಲ್ಲಿ ಅವರ ಒಂದು ಇದರಲ್ಲಿ ಇಲ್ಲಿ ಒಂದು ಹೆಸರು ಗಳಿಸ್ಕೋಬೇಕು ಅಥವಾ ಒಂದು ಮುಂದೆ ಬೆಳಿಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬರ್ತಾರೆ. ಈ ಮಣ್ಣಲ್ಲಿ ಕುಸ್ತಿ ಆಡಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೆ ನಾವೆಲ್ಲರೂ ಸೇರಿ ಪ್ರೋತ್ಸಾಹ ನೀಡಬೇಕು, ಅವ್ರ ಬೆನ್ನು ತಟ್ಟಿ ಅವ್ರನ್ನ ಬೆಳೆಸ್ಬೇಕು ಅಂತ ನಾನು ನನ್ನ ಜೊತೆ ಕೂಡ ನೀವೆಲ್ಲರೂ ಕೈ ಸೇರಿಸ್ತೀರಾ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ಇನ್ನೊಂದೇನಂದ್ರೆ, ಇವತ್ತು ಅಂಬರೀಷ್ ಅಣ್ಣನ 6ನೇ ವರ್ಷ ಆಗಿದೆ, ನಮಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ನಾವು ಈ ಭಾಗಕ್ಕೆ ಬಂದಾಗೆಲ್ಲ ಇದ್ದಾರೆ, ನಮ್ಮ ಜೊತೆಲೇ ಇದ್ದಾರೆ ಅಂತ ನನಗನ್ಸುತ್ತೆ. ಹಾಗಾಗಿ ಅದೇ ಪ್ರೀತಿ ಪ್ರೋತ್ಸಾಹ ಸದಾಕಾಲ ನನ್ನ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಹಾಗೂ ಸಾರಿ, ಈಗ ಹೆಣ್ಮಕ್ಳು ಬೇರೆ ಬಂದಿದ್ದಾರೆ, ಈಗ ಲೇಡಿ ಪೈಲ್ವಾನ್ಸ್ಗೂ ನೀವು ಸ್ವಲ್ಪ ಪ್ರೋತ್ಸಾಹ ನೀಡಬೇಕು ಅಂತ ಕೇಳೋಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಚಪ್ಪಾಳೆ ತಟ್ಟಿ ಅವ್ರಿಗೂ ಒಂದ್ ಸ್ವಲ್ಪ ಸಪೋರ್ಟ್ ಮಾಡೋಣ, ಎಂಕರೇಜ್ ಮಾಡೋಣ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you, thank you very much. ನಮಸ್ಕಾರ ಅಣ್ಣ, thank you.
Ambareesh 6ನೇ ವರ್ಷದ ಅಂಬರೀಷ್ ಅವರ ಸ್ಮರಣಾರ್ಥ ಟಿಎಮ್ ಹೊಸೂರು ಗೇಟ್ನಲ್ಲಿ ನಾಡ ಕುಸ್ತಿ ಪಂದ್ಯಾವಳಿಯನ್ನು, ರಾಜ್ಯ ಮಟ್ಟದ ನಾಡ ಕುಸ್ತಿ ಪಂದ್ಯಾವಳಿಯನ್ನು ಏರ್ಪಡಿಸಿದ್ದರು. ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸ್ನೇಹಿತ ಮಿತ್ರರು ಈ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಮ್ಮ ಜೊತೆಗೆ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಮಹೇಶ್ರವರು, HD ಮಹಾದೇವರವರು, ಜಯಕುಮಾರ್ ಅವರು ಮತ್ತು ಭರ್ತೇಶು, ಮಹೇಶ್ರವರವರ ರಾಮಚಂದ್ರು ಮತ್ತು ಇನ್ನಿತರ ಸ್ನೇಹಿತರುಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಈ ಕಾರ್ಯಕ್ರಮ ನಿಜವಾಗ್ಲೂ ನಮಗಂತ ಈಗ ನಮ್ಮ ಭಾಗದಲ್ಲಿ ಕುಸ್ತಿ ಅನ್ನೋದೇ ಗೊತ್ತಿರಲಿಲ್ಲ. ಹೊರಗಡೆ ಗಂಜಾಮ, ಪಟ್ನಾ ಆ ಕಡೆ ನೋಡ್ತಾ ಇದ್ವಿ. ಈ ಕಡೆ ನಮ್ಮ ಹಳ್ಳಿಗಳ ಭಾಗದಲ್ಲಿ ಇದೊಂದು ಕುಸ್ತಿ ನಿನ್ನೆ ಏರ್ಪಡಿಸಿದ್ದು. ಕಾರ್ಯಕ್ರಮ ಚೆನ್ನಾಗೂ ಆಗಿದೆ. SLC ಮಕ್ಕಳು ಮತ್ತು PUC ಮಕ್ಕಳು ಅತಿ ಹೆಚ್ಚು ಅಂಕ ಪಡೆದಂಥ ಮಕ್ಕಳಿಗೆ ಸನ್ಮಾನ ಮಾಡಿದ್ವು. ಮತ್ತು ಹಳೆ ಕುಸ್ತಿ ಪೈಲ್ವಾನರುಗಳಿಗೆ ಸನ್ಮಾನ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಸುಪುತ್ರ ಅಭಿಷೇಕ್ ಅಂಬರೀಷ್ ರವರು, ಅಂಬರೀಷ್ ಮಾಡಿದ್ರು. ಮತ್ತು ಸಚ್ಚಿದಾನಂದವರು ಫೈಲ್ವಾನ್ಗಳಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಪರೋಕ್ಷವಾಗಿ ಸಹಕರಿಸಿದ ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ಜನತೆಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.